ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಜಟಾಯು ರಾವಣರ ಯುದ್ಧವು ಜಟಾಯುವು ಶಸ್ತ್ರಹತನಾಗಿ ಬಿದ್ದುದು ಎಂಬ ಐವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಜಟಾಯುವು ತಪ್ಪು ಮಾಡುತ್ತಿರುವ ಅಧರ್ಮ ಮಾರ್ಗದಲ್ಲಿ ಸಾಗುತ್ತಿರುವ ರಾವಣನಿಗೆ ನ್ಯಾಯಯುಕ್ತವಾಗಿ ಹೇಳುತ್ತಿದ್ದರು. ರಾವಣನಿಗೆ ಆ ಮಾತುಗಳನ್ನು ಕೇಳಿದೊಡನೆ ಕೋಪ ಉಂಟಾಯಿತು. ಅವನ ಇಪ್ಪತ್ತು ಕಣ್ಣುಗಳು ಕಿಡಿಗಳನ್ನು ಕಾರುವಂತೆ ಕೆಂಪಾದವು. ಬೆಂಕಿಯಂತೆ ಹೊಳೆಯುತ್ತಿದ್ದ ಅವನ ಸುವರ್ಣ ಕುಂಡಲಗಳು ಅವನ ಮುಖದಲ್ಲಿ ಕಾಣುತ್ತಿದ್ದ ರೌದ್ರಾವೇಶವನ್ನು ಮತ್ತಷ್ಟು ಹೆಚ್ಚಿಸಿ ಕಾಣಿಸುತ್ತಿದ್ದವು. ಆ ಜಟಾಯುವಿನ ಮಾತನ್ನು ಕೇಳಿ ಸಹಿಸಲಾರದೆ ರಾವಣನು ಆತನೊಡನೆ ಎದುರಿಸಿ ನಿಂತನು. ಆಕಾಶದಲ್ಲಿ ವಾಯುಪ್ರೇರಿತಗಳಾದ ಮೇಘಗಳು ವೇಗದಿಂದ ಇದಿರಿಗಿದಿರ ಇದಿರಿದಿರಾಗಿ ಬಂದು ಒಂದನ್ನೊಂದು ಘಟ್ಟಿಸುವಂತೆ ಜಟಾಯು ರಾವಣರಿಬ್ಬರು ಆ ಮಹಾರಣ್ಯದಲ್ಲಿ ಒಬ್ಬರನ್ನೊಬ್ಬರು ಎದುರಿಸಿ ತುಮುಲ ಯುದ್ಧವನ್ನು ಆರಂಭಿಸಿದರು. ಎರಡು ಮಾಲ್ಯವತ್ ಪರ್ವತಗಳು ರೆಕ್ಕೆಗಳನ್ನು ಹೊಂದಿ ಬಂದು ಹೋರಾಡುವಂತೆ ಆ ಪಕ್ಷಿರಾಜ ರಾಕ್ಷಸರಾಜರಿಬ್ಬರು ಅತ್ಯಾಶ್ಚರ್ಯಕರವಾದ ಯುದ್ಧವನ್ನು ಮಾಡಹತ್ತಿದರು. ಆಗ ಮಹಾಬಲಾಢ್ಯನಾದ ರಾವಣನು ಹರಿತವಾದ ಅಲಗುಗಳುಳ್ಳ ಕೋಲು ಬಾಣಗಳನ್ನು, ಕೊಕ್ಕೆಯ ಬಾಣಗಳನ್ನು ಪ್ರಯೋಗಿಸಿ ಅತಿ ಭಯಂಕರಗಳಾದ ಆ ಬಾಣಗಳಿಂದ ಜಟಾಯುವನ್ನು ಹೊಡೆಯುತ್ತಿದ್ದನು. ಪಕ್ಷಿರಾಜನಾದ ಜಟಾಯುವಾದರೂ ರಾವಣನು ತನ್ನ ಮೇಲೆ ಎಡಬಿಡದೆ ಪ್ರಯೋಗಿಸುತ್ತಿದ್ದ ಬಾಣ ವರ್ಷಗಳ ಹತಿಯೆಲ್ಲವನ್ನು ಧೈರ್ಯದಿಂದ ತಡೆದು ಮುಂದೆ ನುಗ್ಗಿ ತೀಕ್ಷ್ಣವಾದ ತನ್ನ ಕಾಲುಗುರುಗಳಿಂದ ರಾವಣನ ಮೈಯನ್ನು ಪರಚಿ ಬಹಳ ಗಾಯಗಳನ್ನುಂಟು ಮಾಡಿದನು. ರಾವಣನಿಗೆ ಮೈ ತಿಳಿಯದಷ್ಟು ಕೋಪವುಂಟಾಯಿತು. ತನಗೆ ಅಡ್ಡಲಾಗಿ ಬಂದ ಜಟಾಯುವನ್ನು ಆಗಲೇ ಕೊಂದು ಬಿಡಬೇಕೆಂಬ ಉದ್ದೇಶದಿಂದ ಯಮದಂಡಗಳಿಗೆ ಸಮಾನವಾದ ಹತ್ತು ಬಾಣಗಳನ್ನು ಕೈಗೆ ತೆಗೆದುಕೊಂಡನು. ರಾವಣನು ಅವುಗಳನ್ನು ಆಕರ್ಣಾಂತವಾಗಿ ಸೆಳೆದು ಜಟಾಯುವಿನ ಮೇಲೆ ಪ್ರಯೋಗಿಸಲು ಅವು ಬಹಳ ಭಯಂಕರವಾಗಿ ನೆಟ್ಟಗೆ ವೇಗದಿಂದ ಬಂದು ಅವನ ದೇಹಕ್ಕೆ ನಾಟಿಕೊಂಡವು. ಜಟಾಯುವಾದರೂ ರಾಕ್ಷಸನ ರಥದಲ್ಲಿ ದೈನ್ಯದಿಂದ ಗೋಳಿಡುತ್ತಿದ್ದ ಸೀತೆಯನ್ನು ನೋಡಿ ಅವಳನ್ನು ಅಪಾಯದಿಂದ ರಕ್ಷಿಸಬೇಕೆಂಬ ಅತ್ಯಾತುರದಿಂದ ಇದೊಂದನ್ನು ಲಕ್ಷ್ಯ ಮಾಡದೆ ನೆಟ್ಟಗೆ ರಾವಣನ ಸಮೀಪಕ್ಕೆ ಬಂದನು. ಹೀಗೆ ಜಟಾಯುವು ನಿರ್ಭಯವಾಗಿ ಮುಂದೆ ಬಂದು ಮುತ್ತಿನ ಮಣಿಗಳಿಂದ ಅಲಂಕರಿಸಲ್ಪಟ್ಟ ಆ ರಾವಣನ ಧನುರ್ಬಾಣಗಳೆರಡನ್ನು ತನ್ನ ಎರಡು ಕೈಗಳಿಂದಲೂ ಮೆಟ್ಟಿ ಮುರಿದು ಬಿಟ್ಟನು. ಆಗ ರಾವಣನು ಕೋಪದಿಂದ ಮೈತಿಳಿಯದವನಾಗಿ ಬೇರೊಂದು ಬಿಲ್ಲನ್ನು ಹಿಡಿದು ಸಾವಿರ ಬಾಣಗಳನ್ನು ಕರೆದನು. ಹೀಗೆ ರಾವಣನ ಬಾಣಗಳಿಂದ ಮುಚ್ಚಲ್ಪಟ್ಟ ಜಟಾಯುವು ಗೂಡಿನಲ್ಲಿ ಅಡಗಿದ ಹಕ್ಕಿಯಂತೆಯೇ ಕಾಣುತ್ತಿದ್ದನು. ಆಮೇಲೆ ಗೃಧ್ರರಾಜನು ರಾವಣನಿಂದ ಪ್ರಯುಕ್ತವಾದ ಆ ಬಾಣ ಸಮೂಹವೆಲ್ಲವನ್ನೂ ತನ್ನ ರೆಕ್ಕೆಗಳಿಂದೊದರಿ ಪುನಃ ವೇಗದಿಂದ ಮುಂದೆ ಬಂದು ರಾವಣನು ಹಿಡಿದಿದ್ದ ಹೊಸ ಧನುಸ್ಸನ್ನು ತನ್ನ ಕಾಲುಗಳಿಂದ ಮುರಿದು ಬಿಟ್ಟನು. ಆಮೇಲೆ ತನ್ನ ವೀರ್ಯಾತಿಶಯವನ್ನು ಮತ್ತಷ್ಟು ಪ್ರಕಾಶಪಡಿಸುತ್ತಾ ಬೆಂಕಿಯಂತೆ ಉರಿಯುತ್ತಿದ್ದ ಆ ರಾವಣನ ಕವಚವನ್ನು ತನ್ನ ರೆಕ್ಕೆಗಳಿಂದ ಬಡಿದು ಪುಡಿ ಪುಡಿಯಾಗಿ ಮಾಡಿದನು. ಮತ್ತು ಸ್ವರ್ಣ ಕವಚಗಳಿಂದ ಅಲಂಕರಿಸಲ್ಪಟ್ಟ ಪಿಶಾಚ ಮುಖವುಳ್ಳವುಗಳಾಗಿದ್ದ ಮಹಾ ವೇಗಶಾಲಿ ವೇಗಶಾಲಿಗಳೆನಿಸಿಕೊಂಡ ಆ ರಥದ ಕತ್ತೆಗಳನ್ನು ತನ್ನ ರೆಕ್ಕೆಗಳಿಂದ ಬಡಿದು ಕೊಂದನು. ಮತ್ತು ಅಗ್ನಿಯಂತೆ ಜ್ವಲಿಸುತ್ತಿರುವ ಕಾಮಗಮನವುಳ್ಳ ಬಲವಾದ ಮೂತಿಯಿಂದಲೂ ಸ್ವರ್ಣಮಯವಾದ ಛತ್ರಗಳಿಂದಲೂ ಕೂಡಿದ ಸರ್ವೋತ್ತಮವಾದ ಆತನ ಮಹಾರಥವನ್ನು ಚೂರ್ಣ ಮಾಡಿದನು. ಪೂರ್ಣ ಚಂದ್ರನಂತೆ ಹೊಳೆಯುತ್ತಿದ್ದ ಆ ರಾವಣನ ಶ್ವೇತ ಛತ್ರವನ್ನು ಚಾಮರಗಳನ್ನು ಮುರಿದು ಕೆಡಹಿದನು. ಆ ಛತ್ರ ಚಾಮರಗಳನ್ನು ಹಿಡಿದಿದ್ದ ಸೇವಕರನ್ನು ಕೊಂದನು. ಆಮೇಲೆ ತನ್ನ ತೀಕ್ಷ್ಣವಾದ ಕೊಕ್ಕಿನಿಂದ ಸಾರಥಿಯ ತಲೆಯನ್ನು ಕುಕ್ಕಿ ಅವನನ್ನು ಕೊಂದನು. ಹೀಗೆ ಮಹಾಬಲಾಢ್ಯನಾದ ಆ ಪಕ್ಷಿರಾಜನಿಂದ ರಾವಣನ ಸಮಸ್ತ ಸಾಧನಗಳು ಭಗ್ನವಾದವು. ಕೈಯಲ್ಲಿ ಹಿಡಿದಿದ್ದ ಬಿಲ್ಲು ಮುರಿಯಿತು, ರಥವು ಚೂರ್ಣವಾಯಿತು, ಕುದುರೆಗಳು ಸತ್ತು ಬಿದ್ದವು, ಆತನ ಸಾರಥಿಯು ಹತನಾದನು. ಆಗ ರಾವಣನು ಮಾಡುವುದೇನು? ಇಷ್ಟಾದರೂ ಆ ನೀಚನು ಸೀತೆಯನ್ನು ಬಿಡಲಿಲ್ಲ. ಅವಳು ತೊಡೆಯಲ್ಲಿ ಇದ್ದಂತೆಯೇ ಅಂತರಿಕ್ಷದಿಂದ ದೊಪ್ಪನೆ ನೆಲದ ಮೇಲೆ ಬಿದ್ದನು. ಹೀಗೆ ರಾವಣನು ವಿರಥನಾಗಿ ಭೂಮಿಯ ಮೇಲೆ ಬೀಳುತ್ತಿರುವುದನ್ನು ನೋಡಿ ಸಮಸ್ತ ಭೂತಗಳು ಭಲೆ ಭಲೆ ಎಂದು ಜಟಾಯುವನ್ನು ಮನಸ್ಸಿನಲ್ಲಿಯೇ ಕೊಂಡಾಡುತ್ತಿದ್ದವು. ಇಷ್ಟರಲ್ಲಿ ರಾವಣನು ಜಟಾಯುವನ್ನು ನೋಡಿ ಮೊದಲೇ ವೃದ್ಧನಾದ ಆ ಪಕ್ಷಿರಾಜನು ಈ ಮಹಾಯುದ್ಧದಲ್ಲಿ ಬಹಳವಾಗಿ ಬಳಲಿರುವುದನ್ನು ಕಂಡು ಆ ಸೀತೆಯನ್ನು ಹಿಡಿದಿದ್ದಂತೆಯೇ ಪುನಃ ಅಂತರಿಕ್ಷಕ್ಕೆ ಹಾರಿದನು. ರಾವಣನು ಸಂತೋಷದಿಂದ ಸೀತೆಯನ್ನೆತ್ತಿಕೊಂಡು ಹೋಗುವುದನ್ನು ನೋಡಿ ಪುನಃ ಜಟಾಯುವು ಓಡಿ ಬಂದು ಆತನನ್ನು ಅಡ್ಡಗಟ್ಟಿ ನಿಂತು, ಛೀ, ನೀಚ ಬುದ್ಧಿಯುಳ್ಳವನೇ, ಇದೇನು ರಾಮಬಾಣದ ಮಹಿಮೆಯನ್ನು ನೀನು ಕಂಡವನಲ್ಲ. ಅವನ ಬಾಣವು ವಜ್ರಾಯುಧಕ್ಕೆ ಸಮಾನವಾದುದೆಂದು ತಿಳಿ. ಅಂತಹ ರಾಮನ ಪ್ರಿಯ ಪತ್ನಿಯನ್ನು ನೀನು ಈಗ ಕದ್ದೊಯ್ಯುವುದರಿಂದ ರಾಕ್ಷಸ ವಂಶ ನಾಶಕ್ಕೆ ಅದೊಂದು ಸಂಚಕಾರವೇ ಹೊರತು ಬೇರೆಯಲ್ಲ. ದಾಹಪಟ್ಟವನು ನೀರನ್ನು ಕುಡಿಯುವಂತೆ ನೀನು ಸೀತಾಪಹರಣವೆಂಬ ಈ ವಿಷವನ್ನು ಅತ್ಯಾತುರದಿಂದ ಕುಡಿಯುವಂತಿದೆ. ಅದು ನಿನ್ನನ್ನು ಮಾತ್ರವೇ ಕೊಲ್ಲುವುದೆಂದೆಣಿಸಬೇಡ. ಈಗ ನೀನು ಮಾಡುವ ಈ ವಿಷಪಾನವು ನಿನ್ನೊಡನೆ ನಿನ್ನ ಬಂಧುಗಳನ್ನು, ಮಿತ್ರರನ್ನು, ಮಂತ್ರಿಗಳನ್ನು, ನಿನ್ನ ಚತುರಂಗ ಬಲವನ್ನು, ನಿನ್ನ ಇತರ ಪರಿವಾರಗಳನ್ನು ನಿರ್ಮೂಲ ಮಾಡಿಬಿಡುವುದೆಂದು ತಿಳಿ.
ಅವಿವೇಕಿಗಳು ತಾವು ಹಿಡಿಯುವ ಕಾರ್ಯಕ್ಕೆ ಮುಂದೆ ಬರಬಹುದಾದ ಫಲವನ್ನು ತಿಳಿದುಕೊಳ್ಳದೆ ಕೊನೆಗೆ ಅದರಿಂದಲೇ ಕೆಡುವರೆಂಬುದಕ್ಕೆ ನಿನ್ನನ್ನೇ ಈಗ ನಿದರ್ಶನವಾಗಿ ಹೇಳಬಹುದು. ಎಲೆ ರಾವಣ, ಮುಖ್ಯವಾಗಿ ನಿನ್ನ ಕೊರಳಿಗೆ ಕಾಲಪಾಶವು ಸುತ್ತಿಕೊಂಡಿರುವುದು. ನೀನು ಇನ್ನೆಲ್ಲಿ ಹೋದರೂ ಅದನ್ನು ಬಿಡಿಸಿಕೊಳ್ಳಲಾರೆ. ಕೊರಳ ಕೊಳದಲ್ಲಿರುವ ಮೀನು ಮಾಂಸಮಿಶ್ರವಾದ ಬಲೆಗೆ ಆಸೆಯಿಂದ ಹೋಗಿ ಅದರಲ್ಲಿ ಸಿಕ್ಕಿ ಬಿದ್ದ ಮೇಲೆ ಎಲ್ಲಿ ಹೋದರೆ ತಾನೇ ಅದಕ್ಕೆ ಸಾವು ತಪ್ಪುವುದು. ಅದರಂತೆಯೇ ಈಗ ಯಮಪಾಶದಲ್ಲಿ ಸಿಕ್ಕಿಬಿದ್ದಿರುವ ನೀನು ಎಲ್ಲಿ ಹೋದರೂ ಅದನ್ನು ತಪ್ಪಿಸಿಕೊಳ್ಳಲಾರೆ. ಎಲೆ ರಾವಣನೇ, ಇನ್ನೆಷ್ಟು ವರ್ಷಗಳವರೆಗೆ ನೀನು ತಪಸ್ಸು ಮಾಡಿದರೂ ಆ ರಾಮಲಕ್ಷ್ಮಣರನ್ನು ಜಯಿಸಲಾರೆ. ನೀನು ಈಗ ಅವರಿಗೆ ಮಾಡಿರುವ ಈ ಅವಮಾನವನ್ನು ಎಷ್ಟು ದಿನವಾದರೂ ಅವರು ಮರೆಯುವವರಲ್ಲ. ಎಂದಿಗೂ ಅವರು ನಿನ್ನನ್ನು ಮನ್ನಿಸುವರೆಂದು ಎಣಿಸಬೇಡ. ನಿನ್ನನ್ನು ತಪ್ಪದೇ ಕೊಂದು ಬಿಡುವರು. ಅಯ್ಯೋ, ಯಾರೂ ಇಲ್ಲದ ಸಮಯವನ್ನು ನೋಡಿ ಲೋಕನಿಂದಿತವಾದ ಈ ಕಾರ್ಯವನ್ನು ಮಾಡಿರುವೆಯಲ್ಲ. ನಿನಗಿಂತಲೂ ಅಂಜುಕುಳಿ ಯಾವನುಂಟು? ಇದು ಕಳ್ಳನು ಮಾಡುವ ಕೆಲಸವೇ ಹೊರತು ವೀರನಾದ ರಾಜನಿಗೆ ಯೋಗ್ಯವಾದ ಕೆಲಸವಲ್ಲ. ಎಲೆ ರಾವಣ, ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ನೀನು ನಿಜವಾದ ವೀರನಾಗಿದ್ದರೆ ನನ್ನೊಡನೆ ಯುದ್ಧ ಮಾಡು. ನೀನು ನಿಜವಾಗಿ ಧೈರ್ಯಶಾಲಿಯಾದರೆ ಆ ರಾಮಲಕ್ಷ್ಮಣರು ಬರುವವರೆಗೂ ಒಂದು ಮುಹೂರ್ತದವರೆಗೆ ನಿಂತಿರು. ನಿನ್ನ ತಮ್ಮನಾದ ಖರನಿಗಾದಂತೆಯೇ ನಿನಗೂ ಆಗುವುದು. ಅವನಂತೆಯೇ ನೀನು ನೆಲದ ಮೇಲೆ ಮಲಗುವೆ. ಮೃತ್ಯುಕಾಲವು ಬಂದೊದಗಿದಾಗ ಮನುಷ್ಯನು ತನ್ನ ವಿನಾಶಕ್ಕಾಗಿ ಎಂತಹ ಅಧರ್ಮ ಕಾರ್ಯವನ್ನು ಮಾಡುವನೋ ಅಂತಹ ಅಧರ್ಮ ಕೃತ್ಯವನ್ನೇ ನೀನು ಈಗ ನಡೆಸಿರುವೆ. ಇದರಿಂದಲೇ ನಿನಗೆ ಮರಣವು ಸಮೀಪಿಸಿರುವುದೆಂದು ಹೇಳಬಹುದು. ಯಾವ ಕಾರ್ಯಕ್ಕೆ ಪಾಪವೇ ಫಲವಾಗಿರುವುದು ಅಂತಹ ಕಾರ್ಯವನ್ನು ಲೋಕದಲ್ಲಿ ಯಾವನು ತಾನೇ ಮಾಡುವನು? ಸರ್ವಲೋಕಾಧಿಪತಿಯೆನಿಸಿದ ಭಗವಂತನಾದ ಬ್ರಹ್ಮದೇವನೂ ಕೂಡ ಅದನ್ನು ಮಾಡನು ಎಂದನು. ಹೀಗೆಂದು ಜಟಾಯುವು ಆ ರಾವಣನಿಗೆ ಹಿತವನ್ನು ಹೇಳಿ ಕೊನೆಗೆ ಆತನು ತನ್ನ ಮಾತನ್ನು ಲಕ್ಷ್ಯ ಮಾಡದೆ ಅತಿಕ್ರಮಿಸಿ ಹಾರಿ ಹೋಗುವುದನ್ನು ನೋಡಿ ಅತಿವೇಗದಿಂದ ತಾನು ಮೇಲೆ ಹಾರಿ ಆತನ ಬೆನ್ನಿನ ಮೇಲೆ ಅಪ್ಪಳಿಸಿದನು. ಹೀಗೆ ಮೇಲೆ ಬಿದ್ದು ಬಲಾತ್ಕಾರದಿಂದ ಆತನನ್ನು ತಡೆದು ನಿಲ್ಲಿಸಿ ಮಾವಟಿಗನು ದುಷ್ಟ ಗಜವನ್ನೇರಿ ಕುಳಿತು ಅಂಕುಶದಿಂದ ಅದನ್ನು ನಾನಾ ವಿಧವಾಗಿ ತಿವಿಯುವಂತೆ ತನ್ನ ತೀಕ್ಷ್ಣವಾದ ನಖಗಳಿಂದ ಆ ರಾವಣನನ್ನು ಪರಚುತ್ತಿದ್ದನು. ಆ ಜಟಾಯುವಿಗಾದರೂ ಕಾಲಿನ ಉಗುರುಗಳು, ರೆಕ್ಕೆಗಳು, ಆತನ ಕೊಕ್ಕು ಇವು ಹೊರತು ಬೇರೆ ಆಯುಧವಿಲ್ಲ. ಆದುದರಿಂದ ತನ್ನ ಉಗುರುಗಳಿಂದ ಪರಚುತ್ತಾ, ಕೊಕ್ಕಿನಿಂದ ಕುಕ್ಕುತ್ತಾ, ರೆಕ್ಕೆಗಳಿಂದ ಬಡಿಯುತ್ತಾ ಆ ರಾವಣನ ತಲೆಯ ಕೂದಲುಗಳನ್ನು ಜಾಡಿಸಿ ಕೀಳುತ್ತಿದ್ದನು.
ಹೀಗೆ ಬಾರಿ ಬಾರಿಗೂ ಜಟಾಯುವು ತನ್ನ ಮೇಲೆ ಬಿದ್ದು ಪೀಡಿಸುತ್ತಿರುವುದನ್ನು ನೋಡಿ ರಾವಣನಿಗೆ ಮೈ ತಿಳಿಯದಷ್ಟು ಕೋಪವುಂಟಾಯಿತು. ಆಗ ಅವನು ಆಗ ಅವನು ಕೋಪಾವೇಶದಿಂದ ತುಟಿಗಳನ್ನು ಅಲುಗಿಸುತ್ತಾ ಆ ಜಟಾಯುವನ್ನು ಕೊಲ್ಲುವುದಕ್ಕಾಗಿ ಅತ್ತಿತ್ತ ಸುತ್ತಿ ಅವಕಾಶವನ್ನು ಹುಡುಕುತ್ತಿದ್ದನು. ಇತ್ತಲಾಗಿ ಸೀತೆಯನ್ನು ಎಡದ ತೊಡೆಯಲ್ಲಿ ಅದುಮಿಕೊಂಡು ತನ್ನ ಕೈಯಿಂದ ಜಟಾಯುವನ್ನು ಬಲವಾಗಿ ಅಪ್ಪಳಿಸಿದನು. ಆ ಗೃಧ್ರರಾಜನಾದರೂ ರಾವಣನನ್ನು ಸುತ್ತಿ ಸುತ್ತಿ ತಿರುಗುತ್ತಾ ತನಗೆ ಅವಕಾಶವು ಸಿಕ್ಕಿದ ಹಾಗೆಲ್ಲ ಕೊಕ್ಕಿನಿಂದ ಕಡಿದು ಆ ರಾವಣನ ಎಡಗಡೆಯ ತೋಳುಗಳೆಲ್ಲವೂ ಚಿನ್ನ ಭಿನ್ನವಾಗುವಂತೆ ಕತ್ತರಿಸುತ್ತಿದ್ದನು. ಹೀಗೆ ರಾವಣನ ಹತ್ತು ತೋಳುಗಳು ಕತ್ತರಿಸಿ ಬಿದ್ದು ಹೋದೊಡನೆಯೇ ಹುತ್ತದಿಂದ ವಿಷಸರ್ಪಗಳು ಹೊರಡುವಂತೆ ಹೊಸ ತೋಳುಗಳು ಆಯುಧ ಸಹಿತವಾಗಿ ಹೊರಡಲಾರಂಭಿಸಿದವು. ಕೊನೆಗೆ ರಾವಣನು ಅತಿ ಕೋಪದಿಂದ ಸೀತೆಯನ್ನು ಕೆಳಗೆ ಬಿಟ್ಟು ತನ್ನ ಮುಷ್ಟಿಗಳಿಂದಲೂ ಕಾಲುಗಳಿಂದಲೂ ಆ ಜಟಾಯುವನ್ನು ಹೊಡೆಯುತ್ತಿದ್ದನು. ಆಮೇಲೆ ಒಂದು ಮುಹೂರ್ತ ಕಾಲದವರೆಗೆ ಎಣೆಯಿಲ್ಲದ ವೀರ್ಯವುಳ್ಳ ಜಟಾಯು ರಾವಣರಿಬ್ಬರಿಗೂ ಘೋರವಾದ ಯುದ್ಧವು ನಡೆಯುತ್ತಿತ್ತು. ಹೀಗೆ ಜಟಾಯುವು ರಾಮನಿಗಾಗಿ ಮೈಮೇಲೆ ಪ್ರಜ್ಞೆಯಿಲ್ಲದಷ್ಟು ಸಾಹಸದಿಂದ ಹೋರಾಡುತ್ತಿರಲು ರಾವಣನು ಒಂದು ಕತ್ತಿಯನ್ನೆತ್ತಿ ಆ ಪಕ್ಷಿಯ ರೆಕ್ಕೆಗಳನ್ನು, ಗರಿಗಳನ್ನು, ಅದರ ಕಾಲುಗಳನ್ನು ಕತ್ತರಿಸಿಬಿಟ್ಟನು. ಕ್ರೂರ ಕರ್ಮಿಯಾದ ರಾವಣನು ಹೀಗೆ ರೆಕ್ಕೆಗಳನ್ನು ಛೇದಿಸಿದೊಡನೆಯೇ ಜಟಾಯುವು ಅರ್ಧ ಪ್ರಾಣದಿಂದ ಕೂಗಿಡುತ್ತಾ ನೆಲದ ಮೇಲೆ ಬಿದ್ದನು. ರಕ್ತಮಯವಾದ ದೇಹದಿಂದ ಜಟಾಯುವು ನೆಲಕ್ಕೆ ಬಿದ್ದುದನ್ನು ನೋಡಿ ಸೀತೆಯು ತನ್ನ ಪ್ರಿಯ ಬಂಧುವನ್ನು ಕಳೆದುಕೊಂಡಂತೆ ಮಹಾ ದುಃಖದಿಂದ ತತ್ತಳಿಸುತ್ತಾ ಆ ಪಕ್ಷಿಯ ಸಮೀಪಕ್ಕೆ ಓಡಿ ಬಂದಳು. ನೀಲ ಮೇಘದಂತೆ ಕಪ್ಪಾದ ಮೈಯುಳ್ಳವನಾಗಿಯೂ ಬಿಳುಪಾದ ಎದೆಯುಳ್ಳವನಾಗಿಯೂ ಮಹಾವೀರ್ಯವುಳ್ಳವನಾಗಿಯೂ ಇರುವ ಜಟಾಯುವು ನಂದಿದ ಕಾಡು ಗಿಚ್ಚಿನಂತೆ ಶಾಂತನಾಗಿ ನೆಲದ ಮೇಲೆ ಬಿದ್ದಿರುವುದನ್ನು ರಾವಣನು ನೋಡಿದನು. ಆಗ ಜನಕಪುತ್ರಿಯಾದ ಸೀತೆಯು ರಾವಣನಿಂದ ಹತನಾಗಿ ಬಿದ್ದ ಜಟಾಯುವನ್ನು ನೋಡಿ ದುಃಖದಿಂದ ತಪಿಸುತ್ತಾ ಆ ಜಟಾಯುವನ್ನು ಬಾರಿ ಬಾರಿಗೂ ಕೈಯಿಂದ ಸವರಿ ಸಹಿಸಲಾರದ ಸಂಕಟದಿಂದ ಪ್ರಲಾಪಿಸುತ್ತಿದ್ದಳು. ಇಲ್ಲಿಗೆ ಐವತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.